Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ವಿಮೋಚನಾ ಕಾಂಡ ಪುಸ್ತಕ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಪ್ರಿಯರೇ, ಈ ವಾಕ್ಯದಲ್ಲಿ ಹೇಳುವ ಪ್ರಕಾರ ಮೋಶೆ ಐಗುಪ್ತ ದೇಶಕ್ಕೆ ಹೋದಾಗ ನಿಮ್ಮ ದೇವರು ಯಾರು ಎಂಬುದಾಗಿ ಕೇಳಿದಾಗ ನಾನು ಏನು ಹೇಳಬೇಕೆಂಬುದಾಗಿ ಪ್ರಶ್ನೆ ಮಾಡುವಾಗ ಅದಕ್ಕೆ ದೇವರು ಹೇಳ್ತಾ ಇದ್ದಾನೆ ಇಲ್ಲಿ, ದೇವರು ಆತನಿಗೆ ಇರುವಾತನೇ ಆಗಿದ್ದಾನೆ, ನೀನು ಇಸ್ರಾಯೇಲರಿಗೆ ಇರುವಾತನೆಂಬುದನ್ನು ನನ್ನನ್ನು ಕಳಿಸಿ ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದನೆನು ಎಂದು ಹೇಳಬೇಕು ಎಂಬುದಾಗಿ. ಹೌದು ಪ್ರಿಯರೇ, ನಮ್ಮ ದೇವರು ಇರುವಾತನಾಗಿದ್ದಾನೆ. ಆತನು ಇದ್ದವನು, ಇರುವಾತನು, ಬರಲಿರುವವನಾಗಿದ್ದಾನೆ. ಸೊ ನಮ್ಮ ದೇವರ ಕುರಿತಾಗಿ ನಾವು ಯೋಚಿಸುವಾಗ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಆತನು ಆದಿಯೂ ಅಂತ್ಯವಾಗಿದ್ದಾನೆ. ಆತನು ಆಲ್ಫಾ ಒಮೇಗವನಾಗಿದ್ದಾನೆ. ಆತನು ಮೊದಲನೆಯವನು, ಕಡೆಯವನಾಗಿದ್ದಾನೆ. ಆತನು ಪ್ರಾರಂಭವು ಸಮಾಪ್ತಿಯೂ ಕೂಡ ಆಗಿದ್ದಾನೆ. ಹಾಗಾಗಿ ಎಲ್ಲಾ ಸಮಯದಲ್ಲಿ ಆತನು ನಮ್ಮ ಸಂಗಡ ಇರುವಾತನಾಗಿದ್ದಾನೆ. ಅದೇ ಮಾತನ್ನ ಮೋಶೆ ಇಸ್ರಾಯೇಲರನ್ನ ಬಿಡಿಸಿಕೊಂಡು ಬರುವುದಕ್ಕೆ ಹೋದಾಗ ಐಗುಪ್ತ ದೇಶದಲ್ಲಿ ಅವರು ನಿನ್ನನ್ನು ಪ್ರಶ್ನೆ ಮಾಡಿದರೆ, ಯಾರು ನಿನ್ನನ್ನು ಕಳಿಸಿಕೊಟ್ಟರು ಎಂಬುದಾಗಿ ಪ್ರಶ್ನೆ ಮಾಡುವಾಗ ನಾನೇನು ಉತ್ತರ ಕೊಡಬೇಕೆಂಬುದಾಗಿ ಮೋಶೆ ದೇವರ ಬಳಿಯಲ್ಲಿ ಕೇಳುವಾಗ ದೇವರು ಉತ್ತರ ಕೊಟ್ಟಿದ್ದು, ಇರುವಾತನು ನಮ್ಮನ್ನ ಕಳಿಸಿಕೊಟ್ಟಿದ್ದಾನೆ ಎಂಬುದಾಗಿ ಹೇಳ್ಬೇಕೆಂಬುದಾಗಿ. ಹಾಗಾಗಿ ಪ್ರಿಯರೇ, ಈ ಒಂದು ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂತ ನಿಮ್ಮೆಲ್ಲರನ್ನು ಕೂಡ ಉತ್ತೇಜಿಸ್ತೇನೆ. ದೇವರು ಇರುವಾತನಾಗಿದ್ದಾನೆ. ಆತನು ನಮ್ಮ ಸಂಗಡ ಯಾವಾಗಲೂ ಇರುವವನಾಗಿದ್ದಾನೆ. ನಮ್ಮನ್ನ ಪ್ರತಿದಿನವೂ ನಡೆಸುವವನಾಗಿದ್ದಾನೆ. ಆ ಒಂದು ಧೈರ್ಯದೊಂದಿಗೆ ಪ್ರತಿದಿನವೂ ನಮ್ಮ ಜೀವಿತವನ್ನ ದೇವರ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಇರುವಾತನಿಂದ ಸಹಾಯವನ್ನು ಪಡೆದುಕೊಂಡು ನಾವು ಜೀವಿಸುವುದಕ್ಕೆ ಪ್ರಯತ್ನ ಮಾಡೋಣ. ದೇವರು ತಾನೇ ವಾಕ್ಯದ ಮೂಲಕವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಇರುವಾತನಾಗಿದ್ದುಕೊಂಡು ನಮ್ಮನ್ನ ಪ್ರತಿದಿನವೂ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಪ್ರತಿದಿನದ ಜೀವಿತದಲ್ಲಿ ನಿನ್ನ ಆಶೀರ್ವಾದಗಳು, ನಿನ್ನ ಸಮಾಧಾನ, ನಿನ್ನ ಬಿಡುಗಡೆಯನ್ನು ಕೊಟ್ಟು ಕಾಪಾಡ್ತಿರುವುದಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಕೇಳುತ್ತಿರತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ಕೂಡ ನೀನು ಆಶೀರ್ವದಿಸು. ಅವರ ಜೀವಿತದಲ್ಲಿ ಕೂಡ ನೀನು ಇದ್ದುಕೊಂಡು ಅವರನ್ನ ನಡೆಸು. ಇರುವಾತನು ನಮ್ಮ ಸಂಗಡ ಇದ್ದಾನೆ ಎಂಬುದಾಗಿ ಅವರು ನಂಬುವ ಹಾಗೆ ಸಹಾಯ ಮಾಡು ಕರ್ತನೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ. ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.